ಭಗವಾನ್ ಬುದ್ಧ ಶೈಕ್ಷಣಿಕ ಸಂಸ್ಥೆ ಮಳವಳ್ಳಿ. ಈ ಸಂಸ್ಥೆಯ ಆವರಣದಲ್ಲಿ ಬುದ್ಧ ಬಸವ ಅಂಬೇಡ್ಕರ್ ಪ್ರತಿಮೆ ಅನಾವರಣ ಸಮಾರಂಭ ನಡೆಯಿತು. ಸಮಾರಂಭದ ಉದ್ಘಾಟನೆಯನ್ನು ಸುತ್ತೂರು ಮಠದ ಶ್ರೀ ಶ್ರೀ ಸುತ್ತೂರು ದೇಶಿಕೇಂದ್ರ ಸ್ವಾಮೀಜಿ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ವೇದಿಕೆಯಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಡಾಕ್ಟರ್ ನಿರ್ಮಲಾನಂದ ಸ್ವಾಮಿ, ಸಂಸ್ಥಾಪಕ ಅಧ್ಯಕ್ಷ ಯಮದೂರು ಸಿದ್ದರಾಜು, ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್, ಬಿಜೆಪಿ ಮುಖಂಡ ಸಿದ್ದರಾಮಯ್ಯ, ಕಸಾಪ ತಾಲೂಕಾಧ್ಯಕ್ಷ ಚೇತನ್ ಕುಮಾರ್, ನಿವೃತ್ತ ಪ್ರಾಧ್ಯಾಪಕ ಎಚ್.ಎಸ್.
ಎಲ್ಲ ಗಣ್ಯರಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ.
ಮುದ್ದೇಗೌಡ ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ನಂತರ ಬುದ್ಧ ಬಸವ ಅಂಬೇಡ್ಕರ್ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪನಮನ ಸಲ್ಲಿಸಿದರು. ವೇದಿಕೆಯಲ್ಲಿ ಮಾಜಿ ಸಚಿವ ಎನ್. ಮಹೇಶ್, ಬುದ್ಧ ಬಸವ ಶಿಕ್ಷಣ ಸಂಸ್ಥೆ ಹೊರತಂದಿದ್ದ ಜಂಗಮನ ಹಾಗೂ ಯಮದೂರು ಸಿದ್ದರಾಜ್ ಸಂಪಾದಕತ್ವದ ಅಂಬೇಡ್ಕರ್ ಕಾರವಾನ್ ವಿಶೇಷ ಸಂಚಿಕೆಯನ್ನು ಬಿಡುಗಡೆಗೊಳಿಸಿದರು.
ಕಾರ್ಯಕ್ರಮವನ್ನು ಐತಿಹಾಸಿಕ ಕಾರ್ಯಕ್ರಮವನ್ನಾಗಿ ಮಾಡೋ ನಿಟ್ಟಲ್ಲಿ ಹೆಜ್ಜೆ ಇಟ್ಟಂತವರು ಮಳವಳ್ಳಿಯ ಪ್ರತಿ ಮಠದ ಸ್ವಾಮೀಜಿಗಳು ಇವತ್ತು ನಮ್ಮ ವೇದಿಕೆಯಲ್ಲಿದ್ದಾರೆ. ಹಾಗೆ ರಾಜ್ಯದಲ್ಲಿ ಅಕ್ಷರ ಅನ್ನ ಆಸರೆಯನ್ನ ನೀಡ್ತಾ ಇರುವಂತಹ ತ್ರಿವಿಧ ದಾಸೋಹಿಗಳು ಕೂಡ ನಮ್ಮೊಡನಿದ್ದಾರೆ. ಈ ಹೆಜ್ಜೆ ಇಟ್ಟವರು ಈ ಮೂವರ ಪುತ್ಥಳಿ ಅನಾವರಣ ಕಾರ್ಯಕ್ರಮ ನಡೀತಾ ಇದೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಹಾಗೆ ಬರ್ಲಿ. ಮೂವರ ಪುತ್ಥಳಿ ಅನಾವರಣ.
ಮಲ್ಲಿಕಾರ್ಜುನ.
ಬುದ್ಧ ಬಸವ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಪ್ರತಿಯೊಬ್ಬರು ಕೂಡ ನಡೆದಾಗ ಸಮಾನತೆಯ ಸಮಾಜವನ್ನ ಕಟ್ಟುವ ನಿಟ್ಟಲ್ಲಿ ನಾವೆಲ್ಲ ಹೆಜ್ಜೆ ಇಡಬಹುದು. ಈ ನಿಟ್ಟಲ್ಲಿ ಇವತ್ತು ಐತಿಹಾಸಿಕವಾಗಿ ತನ್ನ ಹೆಜ್ಜೆ ಗುರುತುಗಳನ್ನ ಮೂಡಿಸುವ ನಿಟ್ಟಲ್ಲಿ ಹೆಜ್ಜೆ ಇಡ್ತಾ ಇದೆ ಭಗವಾನ್ ಬುದ್ಧ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆ. ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಡಾಕ್ಟರ್ ಯಮದೂರು ಸಿದ್ದರಾಜುರವರ ಒಂದು ಕನಸಿನ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆ ಕಾರ್ಯಕ್ರಮ ಇಂದು ಲೋಕಾರ್ಪಣೆಗೊಳ್ತಾ ಇದೆ.
ಹಿಂದಕ್ಕೆ ಬನ್ನಿ ಈಗ, ಹಿಂದಕ್ಕೆ ಬನ್ನಿ ಈಗ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ.
ಕೈ ಕೈ ಕೈ.